Hi hello friends, welcome to our channel. ಇವತ್ತಿನ ರೆಸಿಪಿ ಸಾಬುದಾಣ ಖೀರ್. ಸಾಬುದಾಣ ಖೀರ್ ಸಬ್ಬಕ್ಕಿ ಖೀರ್ ಅಂತಲೂ ಹೇಳ್ಬೋದು ರೀ, ಸಬ್ಬಕ್ಕಿ ಪಾಯಸ ಕೂಡ ಅಂತಲೂ ಕರೀತಾರೆ ರೀ. ಇದನ್ನು ಹೇಗೆ ಮಾಡೋದು ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ರೀ. ಹಾಗೆ ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೋಡಿರಿ, ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಸಾಬುದಾಣಿ ಖೀರ್ ಮಾಡಲು ನಾನು ದಪ್ಪ ಸಾಬುದಾಣಿ ನೆನೆ ಇಟ್ಟಿದ್ದೆ ರೀ. ಚೆನ್ನಾಗಿ ನೆಂದವ್ರಿ. 1 ಕಪ್ ಆಗುವಷ್ಟು ಸಾಬುದಾಣಿ ನೆನೆ ಇಟ್ಟಿನಿ ರೀ. ಡ್ರೈ ಫ್ರೂಟ್ಸಲ್ಲಿ ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿ ತೊಗೊಂಡಿನಿ ರೀ. ಹಾಗೆ ಏಲಕ್ಕಿ ಪುಡಿ ಕೂಡ ಕುಟ್ಕೊಂಡು ಇಟ್ಕೊಂಡಿನಿ ರೀ. ನೆನೆಸಿದ ಸಾಬುದಾನಿ 1 ಕಪ್ನಷ್ಟು ತೊಗೊಂಡಿನಿ ರೀ. ಅದಕ್ಕೆ 3 ಕಪ್ ನೀರು ಹಾಕಿ ಕುದಿಯೋಕೆ ಇಟ್ಟಿದ್ದೇನೆ ರೀ. ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಕುದ್ದಾವ್ರಿ. 2 ಟೇಬಲ್ ಸ್ಪೂನ್ ತುಪ್ಪ ಹಾಕೊಂಡಿನಿ ರೀ. ಹಾಗೆ ಎಲ್ಲ ಡ್ರೈ ಫ್ರೂಟ್ಸ್ ಕೂಡ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ರೀ. ಕೆಂಪು ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ರಿ. ಏಲಕ್ಕಿ ಪುಡಿ ಬೇಕಿದ್ರೆ ತುಪ್ಪದಲ್ಲಿ ಕೂಡ ಹಾಕೊಳ್ರಿ, ಇಲ್ಲಾಂದರೆ ಲಾಸ್ಟಿಗೆ ಕೂಡ ಹಾಕೊಳ್ಬೋದು ರೀ. ಇವಾಗ ಪರ್ಫೆಕ್ಟಾಗಿ ಫ್ರೈ ಆಗ್ಯಾವ್ರಿ. ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ ರೀ. ಸಾಬುದಾನಿ ಕುದೀತಾ ಇದೆ ರೀ, ಹಾಗಾಗಿ ಸಕ್ಕರೆ ಕೂಡ ಹಾಕ್ಕೊಳ್ತಾ ಇದ್ದೀನಿ ರೀ. 1 ಕಪ್ ಸಾಬುದಾನಿಗೆ ಅರ್ಧ ಕಪ್ಗೆ ಸ್ವಲ್ಪ ಕಮ್ಮಿನೇ ಸಕ್ಕರೆ ಹಾಕ್ಕೊಳ್ರಿ. ಸ್ವೀಟ್ ಹೆಚ್ಚು ತಿಂತಾ ಇದ್ದರೆ ಅರ್ಧ ಕಪ್ ಸಕ್ಕರೆನೂ ಹಾಕ್ಕೊಳ್ಬೋದು ರೀ. ಆಮೇಲೆ ಫ್ರೈ ಮಾಡ್ಕೊಂಡಿರುವ ಡ್ರೈ ಫ್ರೂಟ್ಸ್ ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ರೀ. ಹಾಕ್ಕೊಂಡು ಚೆನ್ನಾಗಿ ತಿರುಗ್ಕೊಳ್ತೀನಿ ರೀ. 2 ನಿಮಿಷ ಸಣ್ಣ ಉರಿ ಇಟ್ಟು ಕುದಿಸ್ಕೊಳ್ತಾ ಇದ್ದೀನಿ ರೀ. ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗೈತೆ ರೀ. ಇವಾಗ ಸ್ವಲ್ಪ 1 ಕಪ್ನಷ್ಟು ಹಾಲು ಹಾಕ್ಕೊಂಡ್ರೆ ಮುಗೀತು ನೋಡಿ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುವಂಥ ಸಾಬುದಾನಿ ಖೀರ್ ಸಬ್ಬಕ್ಕಿ ಪಾಯಸ ರೆಡಿ ಆಯ್ತು ರೀ. ಸಕ್ಕರೆ ಇಷ್ಟ ಇದ್ದಿದ್ದಿಲ್ಲ ಅಂದರೆ ಬೆಲ್ಲ ಕೂಡ ಹಾಕೊಳ್ರಿ, ತುಂಬ ಟೇಸ್ಟಿಯಾಗಿರುತ್ತೆ ರೀ. ದಪ್ಪ ಸಾಬುದಾನಿ ಇದ್ದರೆ 4 ಅವರ್ಸ್ ನೆನೆ ಇಡ್ರಿ, ಸಣ್ಣ ಸಾಬುದಾನಿ ಇದ್ದರೆ 1 ಅವರ್ಸ್ ನೆನೆ ಇಡ್ರಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ ರೀ. ಧನ್ಯವಾದಗಳು ರೀ.